ಪೂರ್ವ ಮುಂಗಾರು ಮಳೆಗೆ ಜನಜೀವನ ಅಸ್ತವ್ಯಸ್ತ. ಮಳೆ ನೀರು ಮನೆಗೆ ನುಗ್ಗಿ ಅವಾಂತರ ಸೃಷ್ಟಿ. ಕೊರಟಗೆರೆ ತಾಲೂಕಿನ ಅರಸಾಪುರ ಗ್ರಾಮದಲ್ಲಿ ಘಟನೆ. ಬಂಡಿ ಜಾಡು ಸೇರಿದಂತೆ ಜಮೀನಿನ ನೀರು ಮನೆಗೆ ನುಗ್ಗಿ ಅವಾಂತರ. ಗ್ರಾಮ ಪಂಚಾಯಿತಿ ಚರಂಡಿ ಸ್ವಚ್ಛತೆ ಮಾಡದೆ ಮನೆಯೊಳಗೆ ಮಳೆ ನೀರು ನುಗ್ಗಿ ಅಸ್ತವ್ಯಸ್ತ. ಚರಂಡಿ ನೀರು ಮನೆಗೆ ನುಗ್ಗಿ ದವಸ ಧಾನ್ಯ, ದಿನಬಳಕೆ ವಸ್ತುಗಳು ನಾಶ. ಗ್ರಾಮದ ನಾಲ್ಕೈದು ಮನೆಗಳಿಗೆ ಮಳೆ ನೀರು ನುಗ್ಗಿ ವಿಕಲಚೇತನರ ಪರದಾಟ. ಮಳೆ ನೀರು ನುಗ್ಗಿದ್ದರಿಂದ ಇಡೀ ರಾತ್ರಿ ಜಾಗರಣೆ ಅನುಭವಿಸಿದ ಜನರು. ಒಂದೇ ಕುಟುಂಬದಲ್ಲಿ ಇಬ್ಬರು ವಿಕಲಚೇತನರು ಮಳೆ ನೀರಿನಿಂದ ಹೈರಾಣು. ಅಸ್ವಸ್ಥ ಮಹಿಳೆ, ವಿಕಲಚೇತನ ಮಾವ, ಇಬ್ಬರು ಹೆಣ್ಣು ಮಕ್ಕಳು ಮಳೆ ನೀರಿನಿಂದ ತತ್ತರ. ರಾತ್ರಿ ಸುರಿದ ಮಳೆಯಿಂದ ಲಕ್ಷಾಂತರ ರೂಪಾಯಿ ಮೌಲ್ಯದ ದಿನಸಿ, ದಿನಬಳಕೆ ವಸ್ತುಗಳು ನೀರು ಪಾಲು. ರಾತ್ರಿ ಸುರಿದ ಭಾರಿ ಮಳೆಯಿಂದ ಕೆರೆಯಂತಾದ ವಿಕಲಚೇತನರ ಮನೆ. ಈಗಲಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸರಿಪಡಿಸುತ್ತಾರಾ, ಕಾದು ನೋಡಬೇಕಾಗಿದೆ. ವರದಿ ಹರೀಶ್ ಬಾಬು ಬಿಎಚ್, IP news Kannada.
ಏನು ಪ್ರಾಬ್ಲಮ್ ಏನು?
ಪ್ರಾಬ್ಲಮ್ ಹೇಳಿ, ಚರಂಡಿ ತುಂಬತೈತೆ, ಅದು ಬ್ಲಾಕ್ ಆಗಿ ನಿಲ್ತೈತೆ, ಎಲ್ಲ ಮನೆ ಒಳಗೆ ನುಗ್ತದೆ. ನಮ್ಮ ಮನೆ ಒಳಗೆ ಅಷ್ಟೇ, ಇನ್ಯಾರ ಮನೆಗೂ ಹೋಗಲ್ಲ.
ಹಾಂ ಹಾಂ ಹಾಂ
ಚರಂಡಿ ಒಳಗೆ ನೋಡ್ರಿ, ಇನ್ನ ಕಸ್ರ ಎಷ್ಟು ಗಲೀಜೈತೆ, ಅಲ್ಲೋಗಿ ಎಷ್ಟು ಕಚ್ಕೊಂಡೈತೆ ಇನ್ನ.
ಹಾಂ ಹಾಂ
ವರ್ಷ ವರ್ಷ ಇದೆ ಸಹ. ಹೇಳಿದ್ರೆ, ಮಾತಾಡಿದ್ರೆ ನಮ್ಮನ್ನೇ ಅಂತಾರೆ.
ಚರಂಡಿ ಇತ್ತಲ್ವಾ?
ಚರಂಡಿ ಎತ್ತುತ್ತಾರ, ಎಲ್ಲಿ ಎಲ್ಲಿ ಎಷ್ಟು ದಿನ ಆಗ್ತೈತೆ? ಅದೇ ಬಂಡಿಗಳು ಇರೋದೆಲ್ಲ ಹಂಗೆ ಬಿಡ್ತಾರೆ, ಎಲ್ಲ ಆಗ ಹಂಗೆ ಖಾಲಿ ಖಾಲಿ ಜಾಗ ಇರ್ತವೆ. ಕೇಳ್ರೆ ಬಣ್ಣ, ಇನ್ನ ವರ್ಷ ವರ್ಷ ಅದೇನೆ ನಾವು.
ಹಾಂ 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 ಈಗ ಚರಂಡಿ ಎತ್ತದಂಗಿಲ್ದ ಇರೋದ್ರಿಂದಲ್ಲ ನೀರು ಒಳಗಡೆ ನುಗ್ಗಿರೋದು?
ಹ್ಞೂ ಸರ್, ಹಂಗೇನೆ. ಈಗ ಆ ಮ್ಯಾಲಿಂದ ಮಸೀದಿ ತಾಗಿಂದ ಬರ್ತೈತಿ, ಇಲ್ಲಿ ಸ್ಟಾಕ್ ಆಗಿ ನಿಲ್ತೈತೆ. ರಾತ್ರಿ ರಾತ್ರಿ ಸರ್ವತ್ನಾಗ ಮಕ್ಳು ಕರ್ಕೊಂಡು ಹೋಗಿದ್ದೆ ನಾನು. 5 ಗಂಟೆ ಸ್ಟಾರ್ಟ್ ಆದಾಗಿಂದ ನಮ್ಮ ಮನೆ ಬಿಟ್ಟಿರೋದು.
ಹಾಂ ಹಾಂ
ಅಲ್ಲ, ಕೇಳ್ರೆ ಅಣ್ಣ, ದಿನ ವರ್ಷ ವರ್ಷ ನೋಡ್ತೈತವ ಅಣ್ಣ.
ಹಾಂ
ಅದೇ ನಾನು ಹೇಳ್ತಾ ಇದ್ದೀನಿ, ಮನೆ ಒಳಗೆ ದಿನ ನೀರು ನುಗ್ತಾವಣ, ವರ್ಷ ವರ್ಷ ನೀರೆಗೊಳೆ ನನ್ಗೆ ಅಂತ. ಕೇಳ್ರಿ, ಸುತ್ತಮುತ್ತ ನೋಡಿದ್ರಲ್ಲ ನಾವು ಪಾಠ ಮನೆ ಗಂಡ್ಸಿಲ್ಲ ಸರ್ ನಾವು.
ಹಾಂ
ನಾನು ಮಕ್ಳು ಕರ್ಕೊಂಡು ಎಲ್ಲೋಗ್ಲಿ ಸರ್, ವರ್ಷ ವರ್ಷ ನೀರೇ ಆದ್ರೆ?
ಹಾಂ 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 ಹಾಂ
ಹೇಳಿದ್ರೆ ಬೈಕ್ ಅಂತಾರೆ.
ಪ್ರಾಬ್ಲಮ್ ಮೇಡಮ್.
ನಮ್ ಪ್ರಾಬ್ಲಮ್ ಇನ್ನೇ, ನಾನು ಅದೇ ಹೇಳ್ತಾ ಇರೋದು, ಮನೆ ಒಳಗೆ ನೀರ್ ನುಗ್ತವೆ ಚರಂಡಿಗಾಸಿ ಅಂತ.
ಹಾಂ ಹಾಂ ಹಾಂ
ಅದೇ ಮತ್ತೀಗ
ಹ್ಞೂ
ಮಾತಾಡಿದ್ರೆ ಸುಮ್ನೆ ಜನಗಳು ಬೈಕ್ ಅಂತಾರೆ, ಅಯ್ಯೋ ಹುಡ್ಗಿ ಬಾಯ್ ಜಾಸ್ತಿ ಬಾಯ್ ಜಾಸ್ತಿ ಅಂತ. ನಾವ್ ಎಲ್ಗೋಗ ಮಕ್ಳು ಮನೆಗೆ ಸರ್ವತ್ನ ಕರ್ಕೊಂಡು?
ಪ್ರಾಬ್ಲಮ್ ಮಾಡ್ಸನ್ ಬಿಡಕ್ಕ.
ಎಂದಣ ಮೂರ ಬರೀ ಜಾಗ ಐತೆ.
ಚರಂಡಿ ತಾನೆ?
ಹಾ.
ಚರಂಡಿ ತಾನೆ, ಇನ್ನೇನು?
ಹ್ಞೂ, ಚರಂಡಿ ಇದೆ, ಇನ್ನೇನು ಪ್ರಾಬ್ಲಮ್ ಇಲ್ಲ ಅಣ್ಣ. ಮನೆ ನೀರು ಮನೆಗೆ ನುಗ್ತವೆ. ಎತ್ತಾಗ ನಾವು ಗಡ್ಸಿಲ್ಲ ಮನೆಗೆ ಎತ್ ಕರ್ಕೊಂಡೋಗ್ಲಿ ಮಕ್ಳು ನಾನು.
ಓಕೆ.
ನೋಡಿ ಸರ್, ಎತ್ ಕರ್ಕೊಂಡೋಗ್ಲಿ ನಾನು ಎಲ್ಲಾರು.
ಹ್ಞೂ ಹ್ಞೂ ಹ್ಞೂ
ವರ್ಷ ವರ್ಷ ನಮ್ಗಿದೆ ಗೋಳೆ, ವರ್ಷ ವರ್ಷ ನಮ್ಗಿದೆ ಗೋಳೆ.
ನೀವು ಹ್ಯಾಂಡಿಕ್ಯಾಪ್ಟೇನಾ ನೀವು?
ಹ್ಞೂ ಸರ್, ನಾನು
ಅಕ್ಕ, ಚರಂಡಿದೊಂದು ಬಿಟ್ರೆ ಇನ್ನೇನಾದ್ರು ಪ್ರಾಬ್ಲಮ್ ಇದೆಯಾ?
ಇದು ಚರಂಡಿ ಒಂದ್ ಸ್ವಲ್ಪ ಕ್ಲೀನ್ ಮಾಡಿಸ್ಬಿಡ್ಬೇಕಷ್ಟೇ.
ಚರಂಡಿ ಹಣ ವರ್ಷ ವರ್ಷ ಇದೆ ಅಣ್ಣ. ನೋಡೋಣ, ಅಲ್ಲಿ ರಾತ್ರಿ 4 ಗಂಟೆಗೆ ಮನೆ ಬಿಟ್ಟಿರೋದು ನಾವು.
ದಿನ ಐತಿ, ಎಲ್ಲ ನೋಡವ್ರೆ. ನೆನ್ನೆ ಅಭ್ಯಾಸ ಆಗಿರೋದಕ್ಕೆ ಎಲ್ಲ ನೋಡವ್ರೆ.
ಲಕ್ಷ್ಮೀಶ ಅಂತ ಹೇಳ್ಬಿಟ್ಟು ಅರಸಾಪುರ ಗ್ರಾಮ. ಈ ದುರಸ್ತಿಯಲ್ಲಿ 8 ಅಡಿ ಬಂಡಿ ಜಾಡಿರೋದ್ರಿಂದ ಮನೆಗೆಲ್ಲ ನೀರು ನುಗ್ತಾವೆ. ಚರಂಡಿ ವ್ಯವಸ್ಥೆ ಮಾಡಿಲ್ಲ. 8 ತಿಂಗಳಿಂದ PDO ಮೇಡಮ್ಗೂ ಎಲ್ಲ ಮಾಹಿತಿ ಕೊಟ್ಟಿದ್ದೀವಿ. ಆದ್ರೂ ಏನು ಇದ್ರ ಬಗ್ಗೆ ಮಾಹಿತಿ ತೊಗೊತಾ ಇಲ್ಲ. ಹುಡುಗರಿದ್ದಾರೆ, ತುಂಬ ತೊಂದರೆ ಆಗ್ತಾಯಿದೆ. ಏನು ಮಾಡಬೇಕು ಗೊತ್ತಾಗ್ತಾಯಿಲ್ಲ. ಅದರಿಂದ ಹೌದು ಸರ್, ಮಳೆ ನೀರು ಸಿಕ್ಕಾಪಟ್ಟೆ ಒಳಗಡೆ ನುಗ್ಗಿತ್ತು.
ಮಳೆ ನೀರು ಒಳಗಡೆ ನುಗ್ಗಿತ್ತಾ? ಹಾಂ.
ಒಂದು 2, 2.5 ಅಡಿ ಒಳಗಡೆ ನುಗ್ಗಿದೆ. ಅದರಿಂದ ನಮಗೆ ತುಂಬ ಅನಾನುಕೂಲ ಅಂದರೆ, ಹೌದು ಸರ್,
ಏನಾದರೂ ಅನಾನುಕೂಲ ಆಗಿದೆಯಾ? ರೇಷನ್ ಅವು ಇವು ನೆಂದಿದ್ದಾವಾ?
ಎಲ್ಲ ರೇಷನ್ ಎಲ್ಲ ನೆಂದು,
ರೇಷನ್ನು ಬಟ್ಟೆ ಎಲ್ಲ ನೆಟಾವಾಗಿದೆ, ಒಳಗಡೆ ಇದ್ದಾವೆ.
ಹಾಂ
ಇದು ಸುಮಾರು ಅಂದರೆ ಒಂದು ವರ್ಷದಿಂದನೂ ಇದೇ ಥರ ಇದರೊಳಗಿದ್ದೀವಿ ನಾವು.
ಹಾಂ
ಏನು ಹೇಳಿದ್ರು ಕೇಳ್ತಾಯಿಲ್ಲ ಪಂಚಾಯತಲ್ಲಿ. ಅದಕ್ಕೆ ಇದೊಂದು ಏನೋ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಇದು ಮಾಡ್ತಾಯಿದ್ದೀವಿ. ಚರಂಡಿ ಮಾಡಿದ್ರೆ ಏನು ತೊಂದರೆ ಇಲ್ಲ. ಅದು ಮೈನ್ ಹಳ್ಳಕ್ಕೆ ದಾರಿ ಮಾಡಿ ಬಿಟ್ಬಿಟ್ರೆ ನೀರು ಅದ್ರ ಪಾಡಿಗೆ ಅದು ಹೋಗ್ತವೆ. ಯಾವಾಗ ಚರಂಡಿ ಇಲ್ವೋ ಆವಾಗೇ ಮನೆಗೆ ನುಗ್ತಾ ಇರೋದು.
ಹಾಂ ಹಾಂ ಹಾಂ
ತಿಂಡಿ ದಿನಸಿ ಮತ್ತು ಬಟ್ಟೆ ಬರೆ ಎಲ್ಲ ಫುಲ್ ಒದ್ದೆ ಆಗಿಬಿಟ್ಟು ರಾತ್ರಿ ಎಲ್ಲ ಫುಲ್ ಹಿಂಸೆ ಬಿಟ್ಟಿದ್ದೀವಿ ಮಕ್ಕಳು ಎಲ್ಲ. ಮತ್ತು ಈ ನೀರಿಗೆ ಹೋಗೋದಕ್ಕೆ ಮೈನು ಅಲ್ಲಿಂದ ಈ ರೋಡ್ಗೆ ಹಳ್ಳಕ್ಕೆ ಇದು ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಒಂದು ಅಲ್ಲಿ ಆ ಮನೆ ಹತ್ರ ಹೋಗಿ ಕುತ್ಕೊಂಡು ರಾತ್ರಿ ಎಲ್ಲ ನಿದ್ದೆನೂ ಇಲ್ಲ, ಏನಿಲ್ಲ, ಬರೀ ನೀರು ಎತ್ತಾಕಿರೋದಾಯ್ತು ಆಚೆಗೆ.
ಹಾಂ ಹಾಂ ಹಾಂ
ಫುಲ್ ರೂಮು ಒಳಗಡೆ ಎಲ್ಲ ದೇವ್ರ ಮನೆ, ಅಡುಗೆ ಮನೆ ಎಲ್ಲ ಸಿಕ್ಕಾಪಟ್ಟೆ ನೀರು ನುಗ್ಗಿರೋದು.
ರೇಷನ್ ಅಂತ ಎಲ್ಲ ನೆಂದೋಗೈತೆ.
ಹಾಂ.
ನನ್ನ ಹೆಸರು ರಾಜಲಕ್ಷ್ಮಮ್ಮ. ನಾವು ಎಷ್ಟೊತ್ತಂದಲ್ಲಿ ಅಷ್ಟೊತ್ತಲ್ಲಿ ಮಳೆ ನುಗ್ಗಿದ್ರು ಯಾರೂ ಕೇಳೋರಿಲ್ಲ ಸರ್. ಫಸ್ಟು ನಮ್ಗೆ ಇದೊಂದು ವ್ಯವಸ್ಥೆ ಮಾಡಿಕೊಡಿ.
ಅಲ್ಲ, ಪ್ರತಿ ಮಳೆ ಬಂದರೂ ಇದೇ ಸಮಸ್ಯೆನಾ?
ಹ್ಞೂ, ಪ್ರತಿ ವರ್ಷ ವರ್ಷ ಇದೇ ಸಮಸ್ಯೆ.
ಹ್ಞೂ ಸರ್.
ಸುಮಾರು 3 ವರ್ಷದಿಂದ ಇದೇ ಸಮಸ್ಯೆ. ಪಂಚಾಯತಿಗೆ ಅರ್ಜಿನೂ ಕೊಟ್ಟಿದ್ದೀವಿ ಸರ್, ಇಲ್ಲ ಅಂತಲ್ಲ, ಕೊಟ್ಟಿದ್ದೀವಿ.
ಹೌದೌದು, ಕೊಟ್ಟಿದ್ದಾರೆ ಸರ್.
ಅವ್ರೇನು ಏನು ಇದು ಮಾಡ್ತಾಯಿಲ್ಲ. ಆಯಿತು ನೋಡೋಣ, ಬರ್ತೆ ಮಾಡೋಣ ಅಂತಾರೆ, ನೋಡಲ್ಲ ಮಾಡಲ್ಲ. ಫಸ್ಟು ಇದು ನೀರಿಗೋಗೋ ನಮ್ಗೆ ವ್ಯವಸ್ಥೆ ಮಾಡಿದ್ರೆ ಸಾಕು ಸರ್, ನಮ್ಗೆ ಇನ್ನೇನು ಇದೇನು ಕೇಳ್ತಾ ಇಲ್ಲ.
ಮನೆಗೆ ನುಗ್ಗಿ.
ಇಲ್ಲ ಸರ್, ರಾತ್ರಿಯೆಲ್ಲ ನಿದ್ದೆ ಇಲ್ಲ. ಅಷ್ಟೊಂದು ಮಳೆ ಮೇಲೆ ಸುರಿತೈತೆ, ಕೆಳಗಡೆ ನೀರು ತುಂಬೈತೆ. ಮಕ್ಕಳು ಮರಿ ಹಾಕೊಂಡು ನಾವು ಅಷ್ಟೊತ್ತಲ್ಲಿ ಊಟ ಅಡುಗೆನೂ ಮಾಡಿಲ್ಲ ಸರ್ ನಾವು.
ಹ್ಞೂ.
ಆ ಥರ ಇದಾಗೈತೆ ನಮಗೆ. ಅದಕ್ಕೆ ದಯವಿಟ್ಟು ಇದು ಮಾತ್ರ ನಮಗೆ ಮಾಡಲೇ ಕೊಡಬೇಕು.
ಚರಂಡಿ ಮಾಡಿಬಿಟ್ರೆ ನಿಮಗೆ ಪರಿಹಾರ ಆಗುತ್ತಾ?
ಹ್ಞೂ, ಚರಂಡಿ ಮಾಡಿದ್ರೆ ಹಾಂ ಪರಿಹಾರ ಆಗುತ್ತೆ ಸರ್. ನಮ್ಗೆ ಚರಂಡಿ ಒಂದು ಕೊಟ್ಬಿಟ್ರೆ ಅಷ್ಟೇ.
ನೀರು ಹೋಗೋಕೆ ಒಂದು ವ್ಯವಸ್ಥೆ
ಹ್ಞೂ.
ಇದೆ ಸರ್ ಅದು.
ಚರಂಡಿ ಆಗುತ್ತೆ ಸರ್. ಇಲ್ಲಿಂದ ನಮಗೆ.
ಒಂದು ನಿಮಿಷ. ಹಾಂ
ಇಲ್ಲಿ ಜಾಗ ರಸ್ತೆ ಇಲ್ದಿದ್ದು ಬಂಡಿ ಜಾಳಿ ಐತೆ. ಇದು ಚರಂಡಿ ವ್ಯವಸ್ಥೆ ಇಲ್ದೇ ಇರೋದಕ್ಕೆ ಮನೆನಾಗೆ ನೀರೆಲ್ಲಾನು ಒಳಗಡೆ ಹೋಗ್ತಾ ಇದೆ.
ಹಾಂ
ಮನೆ ಒಳಗಡೆ ಅವ್ರಿಗೆ ಮಲಗಕ್ಕೆ ಎಲ್ಲಾನು ತೊಂದರೆ ಆಗ್ತಾ ಇದೆ.
ಹಾಂ ಹಾಂ.
ಒಳಗಡೆ ಎಲ್ಲ ಬಟ್ಟೆ
ಮಳೆ ಬಂದರೆ ನೀರು ನುಗ್ತಾವ ಮನೆ ಒಳಕ್ಕೆ?
ಮನೆ ಒಳಕ್ಕೆ ನೀರು ಹೋಗ್ತಾವೆ.
ಹಾಂ.
ಬಟ್ ಚರಂಡಿ ಆಗಿದ್ರೆ ಏನು ಸಮಸ್ಯೆ ಏನೂ ಇಲ್ಲ.
ಚರಂಡಿ ಆದರೆ? ಹಾಂ ಹಾಂ ಹಾಂ. ಗ್ರಾಮ ಪಂಚಾಯತಿಯವ್ರು ಏನು ಹೇಳ್ತಾರೆ ಚರಂಡಿ ವಿಚಾರದಲ್ಲಿ?
ಮಾಡ್ತೀವಿ ಅಂತಾರೆ,
ಮಾಡ್ತೀವಿ ಅಂತಾರೆ,
ಹಾಂ, ಮಾಡ್ತೀವಿ ಅಂತಾರೆ, ಮಾಡ್ತಿಲ್ವಾ ಇಲ್ಲ ಏನು ಅಂತ ಹೇಳ್ಬೇಕು ನೀವು.
ಮಾಡ್ತಿಲ್ಲ. ಮಾಡ್ತೀವಿ ಅಂತ ಹೇಳ್ತಾರೆ, ಮಾಹಿತಿ ಕೊಡೋದು ಏನಿಲ್ಲ
ಮಾಡ್ತಾ ಇಲ್ಲ. ಮಾಡ್ತೀವಿ ಅಂತ ಇದ್ದಾರೆ, ಮಾಡ್ತಾ ಇಲ್ಲ ಅಂತ.
ಎಷ್ಟು ವರ್ಷದಿಂದ ಇದೇ ಸಮಸ್ಯೆ ಅನುಭವಿಸ್ತಾ ಇದ್ದೀರಾ?
ಸರ್. ಇದು 2 ವರ್ಷದಿಂದ ಸಮಸ್ಯೆ, 2 ವರ್ಷದಿಂದ ಸಮಸ್ಯೆ.
ಹಾಂ
2 ವರ್ಷದಿಂದ ಸಮಸ್ಯೆ.
ಸ್ವಲ್ಪ ಈ ಕಡೆ.
ಹಾಂ ಹಾಂ. 2 ವರ್ಷದಿಂದ ಸಮಸ್ಯೆ.
ಹಾಂ.
ಹಾಂ ಹಾಂ ಹಾಂ.